ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಮಧ್ಯಾಹ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು 1:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡಿ, ನಮ್ಮ ನೀವು ಏನು ಮಾಡ್ತಾಳೆ? ಏನೇ ಎಲ್ಲ ಚೆಲ್ಕೊಂಡಿದ್ದಂಗಿದೆ, ಏನು ತಿಂದೆ?
ಏ, ನೀರು ಕುಡ್ದೆ.
ಹಾಂ.
ಚೆಲ್ಲಿದೆ.
ಮೇಲೆ ಚೆಲ್ಕೊಂಡು ಕುಡ್ದಾ? ನಿಧಾನ ಕುಡಿಬೇಕು ತಾನೆ. ಹೋಗಿ ಫ್ರಿಜ್ ಒಳಗೆ ಇಡೋದು ಅವನ್ನ ನೀರಂಗೆ.
ಆಯ್ತು. ಐಸ್ ಕಂಡಿ ಆಮೇಲೆ ತಿನ್ನೋಣ.
ಸೊ ಬೆಳಗ್ಗೆಯಿಂದ ನಿನ್ನೆ ಮಾಡಿದ್ವಲ್ಲ ಐಸ್ ಕ್ಯಾಂಡಿ, ಅವನ್ನ ಬೆಳಗ್ಗೆಯಿಂದ ಕೇಳ್ತಾನೇ ಇದ್ದಾಳೆ, ಐಸ್ ಕ್ಯಾಂಡಿ ಆಯ್ತಾ ಆಂಟಿ, ತಿನ್ನಬೇಕು ತಿನ್ನಬೇಕು ಅಂತ. ನೋಡಿಲ್ಲ ಇನ್ನೂ ಐಸ್ ಕ್ಯಾಂಡಿ ಆಗಿದಾವೋ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇದು ಐಸ್ ಕ್ಯಾಂಡಿ ಆಗಿದೆಯೋ ಇಲ್ಲ ಅಂತ ನೋಡ್ತೀನಿ. ಬೆಳಗ್ಗೆಯಿಂದ ಅದ್ರದ್ದೇ ಜಪ, ಐಸ್ ಕ್ಯಾಂಡಿ ಐಸ್ ಕ್ಯಾಂಡಿ ಅಂತ. ನೋಡೋಣ ನೀವೇ.
ಹ್ಞೂ.
ನಿನ್ಕೊಂಡಿದ್ದಾಗೆ ಡ್ಯಾನ್ಸು. ಎಲ್ಲಿ ನಿನ್ಕೊಂಡಳ ಡ್ಯಾನ್ಸ್ ಮಾಡ್ತಾಳೆ, ಎಲ್ಲಿ ನಿನ್ಕೊಂಡಳ ಅಲ್ಲಿ ಕುಣಿದಾಡ್ತಾಳೆ. ಹ್ಞೂ, ಓಪನ್ ಮಾಡು. ಒಂದು ತಗ ನೀನೊಬ್ಳಿಗೆ. ಡ್ರೈ ಆಗೈತಾ ನೋಡಿ, ಯಾವ್ದು ಚೆನ್ನಾಗಿ ಡ್ರೈ ಆಗೈತಾ ಅದನ್ನು ತಗ.
ನಾಲ್ಕು ತೋರಿಸ್.
ತಗ ಈ ಕಡೆಗೆ ತಗೊಂಬ. ಹ್ಞೂ, ಇದನ್ನ ತಗ, ಅದನ್ನಲ್ಲೇ ಇಡು. ಅದು ಮುಚ್ಚು ಅಲ್ಲೋಡಲ್ಲಿ ಅದನ್ನು. ಹ್ಞೂ, ಬಾ. ಕಡ್ಡಿ ಕೀಳ್ಬೇಡ. ಹೆಂಗೆ ಓಪನ್ ಮಾಡೋಕೆ ಬರ್ತೈತಾ? ಬಾ, ನಾನು ಓಪನ್ ಮಾಡಿಕೊಡ್ತೀನಿ. ಫಸ್ಟು ಹಿಂಗೆ ಈ ಥರ ಹಿಂಗೆ ಮಾಡಿದರೆ ಅದು ಹಂಗೆ ಒಂಚೂರು ಕರಗುತ್ತೆ ನೋಡಿ ಹಿಂಗೆ. ರೆಡಿ ಐಸ್ ಕ್ಯಾಂಡಿ. ನಿವಿ ತಿಂತೀಯಾ?
ತಿಂತೀನಿ.
ಹ್ಞೂ, ತಿನ್ನು. ಟೇಸ್ಟ್ ಹೆಂಗೈತೆ ಹೇಳ್ಬೇಕು ಹೆಂಗೆ? ಇಲ್ಲ, ಹಿಂಗೆ ಬಂದೈತೆ. ಬೇಗ ಬೇಗ ಅದು ಲೆಕ್ಕ ಸೋರ್ತೈತೆ. ಒಂದು ಸ್ವಲ್ಪ ಇದನ್ನೆಲ್ಲ ಹಿಂಗೆ ಸ್ವಲ್ಪ ಚೀಪಿದ್ರೆ ಜಾಸ್ತಿ ಬರಲ್ಲ. ಚೆನ್ನಾಗೈತೆ ಟೇಸ್ಟು?
ಸೂಪರ್.
ಅಂಗಡಿಗೆ ಹೋಗಿ ತಗೊಬರ್ತೀನಿ ಐಸ್ ಕ್ಯಾಂಡಿ ಅಂತಿದ್ದೆ, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗೈತಾ?
ಇದು ಚೆನ್ನಾಗೈತೆ, ಅದು ಚೆನ್ನಾಗಿರುತ್ತೆ.
ಹ್ಞೂ.
ಕುಲ್ಪಿ ಥರ ಆಯ್ತಲ್ಲ, ಬಾದಾಮ್ ಪೌಡ್ರೆಲ್ಲ ಹಾಕಿದ್ದೀವಲ್ಲ. ಇನ್ನು ಚಿಕ್ಕ ಲೋಟಗಳು ಬರ್ತಾವಲ್ಲ, ಇದು ಸ್ವಲ್ಪ ಅಗಲ ಐತೆ. ಚಿಕ್ಕ ಗ್ಲಾಸ್ ಮೋಲ್ಡ್ ಬರ್ತವೆ, ಐಸ್ ಕ್ಯಾಂಡಿ ಮೋಲ್ಡ್, ಅದರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಜಾಸ್ತಿ ದಪ್ಪ ಆಯಿತು. ಹೇಳು, ಐಸ್ ಕ್ಯಾಂಡಿ ತಿಂತೀನಮ್ಮ ಅನ್ನು.
ಐಸ್ ಕ್ಯಾಂಡಿ ತಿಂತೀಯನಮ್ಮ?
<laughs> ಹ್ಞೂ, ತಿನ್ನು ತಿನ್ನು.
ಸೊ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮತ್ತು ಬೆಳಗ್ಗೆ ಇದು ಪಲಾವ್ ಮಾಡಿದ್ದೆ ನಮ್ಮ ಚೇತು. ಸೊ ಅದ್ರ ಜೊತೆಗೆ ಪಲಾವ್ ಜೊತೆಗೆ ಮೊಸರು ಬಜ್ಜಿ ಇದ್ದರೆ ಚೆನ್ನಾಗಿರುತ್ತಲ್ವ, ಹಂಗಾಗಿ ಮೊಸರು ಬಜ್ಜಿ ಸಹ ಮಾಡಿದ್ವಿ. ಸೊ ಮೊಸರು ಏನು ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪ ಇತ್ತು, ಹಂಗಾಗಿ ಅದು ಒಂದು ಟೈಮಿಗೆ ಆಗುವಷ್ಟು ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ನಿವಿಗಂತೂ ಮೊಸರು ಅಂದರೆ ಸಖತ್ತು ಇಷ್ಟ. ಮೊಸರಿದ್ರೆ ಬೌಲ್ಗೆ ಹಾಕ್ಕೊಂಡೆಲ್ಲ ತಿಂತಾ ಇರ್ತಾಳೆ. ನಮ್ಮ ನಿವಿ ನಿನ್ನೆ ಏನು ಮಾಡಿದ್ದಾಳೆ ಅಂದರೆ, ಅವಳಿಗೆ ಮೊಸರು ಅಂದರೆ ತುಂಬ ಇಷ್ಟ. ಹಂಗಾಗಿ ಆಂಟಿ ಮೊಸರು ಬೌಲ್ಗೆ ಹಾಕ್ಕೊಂಡು ಈರುಳ್ಳಿ ಮತ್ತು ಉಪ್ಪು ಹಾಕೊಂಡು ತಿಂತೀನಿ ಆಂಟಿ ಅಂತಂದ್ಲು. ಸರಿ ಹಾಕೊಂಡು ತಿನ್ನು ಅಂದೆ. ಅವಳು ಹೋಗ್ಬಿಟ್ಟು ಬೌಲ್ ತಗೊಂಡು ಅವಳೇನು ಮಾಡಿದ್ದಾಳೆ, ಮೊಸರನ್ನ ಹಾಕ್ಕೊಂಡಿಲ್ಲ, ಇದು ಹಾಲು ತಗೊಂಡು ನಮ್ಮ ಆಂಟಿ ಇದು ಮೊಸರನ್ನೇ ಮಜ್ಜಿಗೆ ಮಾಡಿರಬೇಕೇನೋ ಅಂತ ಅಂದ್ಕೊಂಡು ಹಾಲು ಹಾಕ್ಕೊಬಿಟ್ಟಿದ್ದಾಳೆ ಬೌಲಿಗೆ. ಅದಕ್ಕೆ ಈರುಳ್ಳಿ ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದಾಳೆ. ಅದು ಟೇಸ್ಟ್ ಸಹ ಇಷ್ಟ ಆಗಿಲ್ಲ ಅವಳಿಗೆ, ಒಂಥರ ಅಂತ ಅನಿಸಿದೆ. ಆಮೇಲೆ ತಿಂತಾಯಿದ್ಲು, ಹಿಂಗೆ ಒಂಥರ ನೀರು ನೀರು ಥರ ಕಾಣಿಸ್ತಾಯಿತ್ತು. ಯಾಕೆ ನೀವು ಈ ಥರ ಏನಾದರೂ ನೀರು ಹಾಕೊಂಡ ಮೊಸರೊಳಗೆ ಅಂತಂದರೆ, ಇಲ್ಲ ಅದು ಇದ್ದಿದ್ದೇ ಹಿಂಗೆ ಅಂತಂದ್ಲು. ಯಾಕೆ ಹಿಂಗೆ ಹೇಳ್ತಾಳಲ್ಲ ಅಂತ ಹೇಳಿ ಬಂದ್ಬಿಟ್ಟು ನಾನು ಫ್ರಿಜ್ಜು ಓಪನ್ ಮಾಡಿ ನೋಡಿದರೆ ಆ ಮೊಸರೆಲ್ಲ ಹಂಗೆ ಇದೆ, ಹಾಲು ಹಾಕ್ಕೊಂಡಿದ್ದಾಳೆ. ಹಂಗೆ ಇದೆಯಲ್ಲ ನೀವು, ಮೊಸರು ಹಂಗೆ ಇದೆ, ಚೆನ್ನಾಗೇ ಇದೆಯಲ್ಲ, ನೀರು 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 ಅಂತ ಹೇಳ್ತಾ ಇದೀಯ ಅಂತಂದರೆ, ಹೌದಾ ಅಂತ ಬಂದು ನೋಡ್ತಾಳೆ. ಅಯ್ಯೋ ಹಾಲು ಹಾಕೊಂಡ್ಬಿಟ್ಟಿದ್ದೀನಿ ನಾನು, ಮಜ್ಜಿಗೆ ಮಾಡಿದ್ದೀಯ ಅಂತ ಅಂದ್ಕೊಂಡೆ ಆಂಟಿ ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲ ಚೆಲ್ಬಿಟ್ಟು ಮತ್ತೆ ಮೊಸರು ಹಾಕ್ಕೊಂಡು ಮತ್ತೆ ಇನ್ನೊಂದ್ಸಲ ಈರುಳ್ಳಿ ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಮತ್ತೆ ತಿಂದಳು. ಹಿಂಗೆ ಮಾಡಿದ್ಲು ನಿನ್ನೆ ದಿವಸ ಅವಳು. ಸೊ ಮೊಸರು ಅಂದರೆ ಅಷ್ಟು ಇಷ್ಟಪಡ್ತಾಳೆ. 3 ಟೈಮ್ ಮೊಸರು ಇದ್ರೂ 3 ಟೈಮು ತಿಂತಾಳೆ ಹಂಗೆ. ಸೊ ನೆನ್ನೆ ಸ್ವಲ್ಪ ಹಾಲೆಲ್ಲ ಇದನ್ನು ಮಾಡಿದ್ಲಲ್ಲ, ಸ್ವಲ್ಪ ವೇಸ್ಟ್ ಆಗಿದ್ವು ಒಂದು ಬೌಲಷ್ಟು, ಹಾಗಾಗಿ ಸ್ವಲ್ಪ ಕಮ್ಮಿ ಇದ್ವು, ಅದಕ್ಕೆ ಉಪ್ಪಾಕಿದ್ದೆ. ಇವತ್ತು ಅದಕ್ಕೊಂದು ಸ್ವಲ್ಪ ಮೊಸರು ಬಜ್ಜಿ ಮಾಡಿದ್ದೀನಿ ಅಷ್ಟೇ.
ಹ್ಞೂ, ತೆಗಿ. ಇನ್ನೊಂದೆರಡು ಹಾಕ್ಲಾ?
ಮಲ್ಟಿಗ್ರೈನ್ ಚಾಕೋಸ್.
ಹಿಂಗೆಲ್ಲ ತಿರುಗಿಸು.
ಮಲ್ಟಿಗ್ರೈನ್ ಚಾಕೋಸ್.
ಸೂಪರಾಗೈತಾ ನೋಡಿ. ಏನು ನೀವು ಅದು ಮಲ್ಟಿ ಏನೋ ಹೆಸ್ರಿತ್ತಲ್ಲ,
ಮಲ್ಟಿಗ್ರೈನ್ ಚಾಕೋಸ್.
ಮಲ್ಟಿಗ್ರೈನ್ ಚಾಕೋಸ್ ಹಾಲಲ್ಲಿ ಹಾಕ್ಕೊಂಡು ತಿಂತಾ ಇದ್ದಾಳೆ.
ಯಾಕೆ ಇಷ್ಟೊತ್ತಿನ ಸಾಯಂಕಾಲ ತಿನ್ಬೇಕು ಅನ್ನಿಸ್ತಾ ನಿನ್ಗದು?
ಹ್ಞೂ.
ಇನ್ನೂ ಪೂಜೆ ಮಾಡಬೇಕು, ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಈಗ ಪೂಜೆ ಮಾಡಬೇಕು. ಕಳಸ ದೀಪ ಎಲ್ಲ ತೆಗ್ದಿದ್ದೀನಿ ತೊಳೆಯೋದಕ್ಕೆ. ಇವಳೇನೋ ಹಾಲು ಬೇಕು ಅಂದ್ಲು, ಕಾಯಿಸ್ಕೊಡು ಅಂದ್ಲು, ಅವ್ನು ಹಾಕೊಂಡು ತಿನ್ನೋದಕ್ಕೆ. ಸೊ ಹಂಗಾಗಿ ಕಾಯಿಸಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ ನೋಡಿ. ಹೊರಗಡೆ ಫುಲ್ಲು ಗಾಳಿ ಗಾಳಿ, ಮಳೆ ಮಳೆ ಬರೋ ಥರ ಮೋಡ ಎಲ್ಲ ಆಗ್ಬಿಟ್ಟೈತೆ. ಈಗ ತಾನೇ ಕಸ ಗುಡಿಸಿದ್ದೀನಿ, ಫುಲ್ ಎಲ್ಲ ಧೂಳು. ನೋಡಿ, ನಮ್ಮ ಪಾಟಲ್ಲಿ ಹೂವು ಎಲ್ಲ ಅರಳಿದ್ದಾವೆ, ಚೆನ್ನಾಗಿ ಸೂಪರಾಗಿದ್ದಾವೆ. ಇದು ಬೆಳಿಗ್ಗೆ ನಮ್ಮ ನಿವಿ ಹಾಕಿರೋ ರಂಗೋಲಿ. ಬಾಗ್ಲಿಗೆ ನೀರು ಹಾಕಿ ಗುಡಿಸಿ ರಂಗೋಲಿ ಹಾಕಿ ಬಣ್ಣ ತುಂಬವಳೆ. ಇವಾಗ ಮಳೆ ಬಂದುಬಿಟ್ರೆ ನಮ್ಮ ನಿವಿ ಹಾಕಿರೋ ರಂಗೋಲಿ ಎಲ್ಲ ಹೋಗ್ಬಿಡುತ್ತೆ. ಏನೇ ನಿವಿ,
ಹ್ಞೂ.
ನೀನು ಬೆಳಗ್ಗೆ ರಂಗೋಲಿ ಹಾಕ್ತಲ್ಲ, ರಂಗೋಲಿ ಹಾಕಿ ಬಣ್ಣ ತುಂಬಿದ್ಯಾ?
ಹ್ಞೂ.
ಇವಾಗ ಮಳೆ ಬಂದರೆ ಎಲ್ಲ ಹೋಗ್ಬಿಡುತ್ತೆ.
ಹ್ಞೂ.
ಅದೇ ಏನು ಚಿತ್ರ ಅದು?
ಹ್ಞೂ.
ಜೇನುಗೂಡು ಅದು, ಜೇನುಗೂಡು ಥರ ಐತೆ, ಜೇನುಗೂಡು ಬಿಡಿಸೋಳೆ.
ಹ್ಞೂ.
ಹ್ಞೂ ತಗೊಂಡು ತಗೊಂಡೋಗೊಳಕ್ಕೆ.
ಬೇಡ. ಇದಕ್ಕೆ ಇಡ್ಲಾ?
ಹ್ಞೂ
ಇದಕ್ಕೆ.
ನೋಡ್ಕೊಂಡು.
ಟೀ ಇಷ್ಟು ಕ್ಲೀನಾಗಿ ಹೋಯ್ತೀಯ.
ಹ್ಞೂ. ಹ್ಞೂ.
ಹ್ಞೂ, ಇಷ್ಟನಾ?
ಹಾಂ.
ದೋಸೆ, ಇಡ್ಲಿ, ಸಾಂಬಾರು, ಚಟ್ನಿ, ಚಟ್ನಿ.
ತೆಗಿ, ಹೋಗಿ ಮಾಮನ ಪಕ್ಕ ಕೂತ್ಕೊಂಡು ತಿನ್ನಾಗ ಹೋಗಿ, ಕೊಯ್ ಕೊಡ್ತಾನೆ ಹೋಗಮ್ಮ. ಈ ಕಡೆ ಕೂತ್ಕ,
ಯಾಕೆ?
ಕೂತ್ಕ ಅಲ್ಲಿ ಹೋಗಿ, ಎಲ್ಲಾನ ಕೂತ್ಕ. ಚಾಕುಗೆ ಎಣ್ಣೆಯನ್ನು ಹಚ್ಚಿರಿ.
ಮುಂದಕ್ಕೆ ಬಾ, ಯಾಕೆ ಅಷ್ಟು ಹಿಂದಕ್ಕೆ ಕೂತ್ಕೊಂಡಿದೀಯ?
ಹಂಗೆ ವಿಡಿಯೋದಾಗ ಕಾಣ್ಬೇಕು, ಬಾರಮ್ಮ ಮುಂದಕ್ಕೆ. ಈಗ ಇಲ್ಲಿಗೆ ಬಾ, ಇಲ್ಲಿಗೆ ಐತೈತೆ ಅತ್ತ.
ಅರ್ಧಕ್ಕೆ ಕೊಯ್ಬೇಕಿಲ್ಲ, ಹಣ್ಣಾಗೈತೆ ತಾನೇ? ಘಮ ಘಮ ಸ್ಮೆಲ್ ಬರ್ತಿತ್ತು. ಇವು ಇನ್ನೊಂದು ದಿನ ಇರ್ಬೇಕಾಗಿತ್ತೆ.
ಹ್ಞೂ.
ಹಾಂ.
ಹ್ಞೂ.
ಇನ್ನೊಂದು ದಿನ ಇರ್ಬೇಕಾ? ಕರೆಕ್ಟಾಗಿ ಹಣ್ಣಾಗೈತ?
ಇನ್ನೂ ಅಷ್ಟೇ, ಇನ್ನೇನು.
ಅಂದರೆ ಘಮ ಘಮ ಬರ್ತೈತಲ್ಲ ಸ್ಮೆಲ್ಲು. ಸದ್ಯಕ್ಕೆ ಅದೊಂದು ಕೊಯ್ಕೊಂಡು ತಿನ್ನಿರಿ. ಅದನ್ನು ಹಂಗೆ ಕವರ್ ಹಾಕಿ ಎತ್ತಿಟ್ಬಿಡ್ರಿ. ತೋಳೆ ಏನು ಸಖತ್ತಾಗಿದ್ದಂಗೆ ಇದ್ದಾವೆ.
ನೀರೇನು ಸುಮಾರು ಬರ್ತೈತೆ.
ನೋಡು ಎಷ್ಟೊಂದು ಕಾಣಿಸ್ತವೆ. ವಿಡಿಯೋ ಕಾಣಿಸ್ತಾ ಇಲ್ಲ, ತೊಳೆನೇ ಕಾಣಿಸ್ತಾ ಇಲ್ಲ, ಎಲ್ಲ ವೈಟ್ ವೈಟ್ ಕಾಣಿಸ್ತಾ ಐತಿ.
ನೀನು ಹುಷಿನ ಮನೆ ಈಗ ಮಾಡ್ತೀಯ ಕಾಣ್ತೈತಿ.
ಯಾಕೆ? ಹ್ಞೂ, ನನ್ನ ಹತ್ರ ಐತೆ. ಟೈಮ್ ನೋಡೋಕ್ಕಾಗಲ್ಲ ಇವಾಗ ನನಗೆ. ನೋಡ್ತಾಳೆ. 11:17. ಅಪ್ಪ, 11 ಗಂಟೆ 17 ನಿಮಿಷ ಆಗೈತೆ ಅವಾಗಲೇ. ತೆಗಿಯಮ್ಮ ಸೈಡಿಗೆ ಇಕ್ಕ ಅದನ್ನು.
ಚೆನ್ನಾಗಿ ಬಂದು
ಹಾಂ.
ಬಂದೇವ ಇಲ್ಲ ಚೆನ್ನಾಗಿ.
ಅದನ್ನು ಫ್ರಿಜ್ಜಿಗೆ ಇಕ್ಬೇಡ ಚೇತು, ಕವರ್ ಹಾಕಿ ಕಡೆಗೆ ಇಕ್ಕು.
ಯಾವ್ದನ್ನ?
ಇನ್ನೊಂಚೂರು ಹಣ್ಣಾಗಲಿ.
ಯಾವ್ದನ್ನ?
ಅದು ಮುಡಿ.
ಕವರ್ ಗಿವರ್ಗಿಲ್ಲ, ಹಂಗೆ ಅಷ್ಟೇ ಹಂಗೆ.
ಎಲ್ಲ ಮೇಲ್ಗಡೆ ಹಿಂಗೆ ಯಾತನ ಅವು ಇವು ಕುತ್ಕೊಂತವೆ. ಹ್ಞೂ, ಎಷ್ಟೊಂದು ತೊಳೆ ಇದೆ. ತೊಳೆ ಒಂದು ದಪ್ಪ ದಪ್ಪ ಇದಾವೆ ತಾನೇ?
ಹ್ಞೂ, ನಿಂದಪ್ಪ ಇದು.
ಹ್ಞೂ ಹ್ಞೂ, ನನ್ನ ದಪ್ಪ ಇದಾವೆ. ಎಲ್ಲ ನನ್ನ ಬುಡಕ್ಕೆ ಬಂದ್ಬಿಡ್ತಾನೆ ಕಣ.
ನಿವಿ, ನಾನೇನು ಬೈಯಲ್, ತಿನ್ನು.
ಅವಳು ಯಾರಿಗೆ ಹೆದರ್ಕೆ ನೀನು ಒಬ್ಬನಿಗೆ ಹೆದರ್ಕೆಂಬುದು. ಮಧ್ಯಾಹ್ನ ಹೇಳ್ತಾ ಇದ್ಲು, ನಾನು ಯಾರಿಗೆ ಹೆದರ್ಕೆಂಬಲ್ಲ, ಚೇತನ್ ಮಾಮಂಗೆ ಒಬ್ಬನಿಗೆ ಹೆದರ್ಕೆಂಬುದು ಅಂತ. ಯಾಕೆ ಅಂದರೆ ಒಯ್ದಿತ್ತಾನೆ ಮಾಮ, ಎಣಿಸ್ಕೊಂಡವಳೆ. ಮಾಮ ನಾನು ಇಲ್ಲಿಗೆ ಬಂದಾಗಿಂದ ಎರಡು ಸಲ ಒದ್ದವನೆ.
ಯಾವಾಗ ಓದಿದ್ದು ಎರಡು ಸರಿ?
ಕ್ಲೀನಾಗಿ ಕುಂದಿರಲ್ಲ.
ಹ್ಞೂ, ಯಾವಾಗ ಬಂತಲ್ಲ.
ಕ್ಲೀನಾಗಿ ಕೂತ್ಕೊಂಡಿರ್ಲಿಲ್ವಲ್ಲ ಅವಾಗ.
ಹಾಂ.
ಅಳ್ತಿದ್ನಲ್ಲ.
ಅಳ್ತಾ ಇರ್ಬೇಕಾದ್ರೆ ಅಳ್ಬೇಡ ಅಂತ ಒಂದ್ಸತಿ. ನಾನು ಯಾವಾಗ ಒದ್ದೇ ಇಲ್ಲ.
ಬಂದಿಲ್ಲ.
ಗದರಿಕೆ ಅಷ್ಟೇ.
10 ಸಲಿಗಾದ್ರೂ ಕಂಡಿಯೇನಿ.
ಅದನ್ನು ಕೌಂಟ್ ಮಾಡ್ಕೊಂಡಾಳ ಗದರ್ಕೊಂಡ್ರದು.
ಏ ಬುಲ್ಡೆ, ಯಾವ ಕತೆ?
ಸುಮ್ಮನೆ ಹೇಳ್ತಾವಳೆ.
ಪೂಜೆ ಹೋಗೋ 10 ಸೈಜ್ ಒಯ್ತಿರೋದು ಅಂತಂದು.
ಏನ ನೀವು ಎಲ್ಲ ಕೌಂಟಿಂಗ್ ಮಾಡ್ಕೊಂತೀಯೇನು? ಹಾಂ, ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿನ್ನು. ಹಾಂ, ಎಗ್ ಪಪ್ಸ್ ತಿಂದಿದ್ಯಾ, ಸಮೋಸ ತಿಂದಿದ್ದೀಯಾ? ಇದು ಸಮೋಸ, ತಿರ್ಗಾ ಇದು ಎಂಥದ್ದು, ದಿಲ್ಕುಶು.
ದಿಲ್ಕುಶ್ ಮತ್ತೆ ಇನ್ನೊಂದು.
ಖಾಲಿ ಆದ್ವಾ, ಇನ್ನೂ ಇದಾವ?
ಯಾತು?
ಇನ್ನು ಕೇಕ್ ಐತೆ. ನೀವೀಗೇನು ಭರ್ಜರಿ ಫುಡ್ಡಪ್ಪ. ಆದರೂ ಊರಿಗೆ ಹೋಗ್ತೀನಿ ಅಂತಾಳೆ.
ಅವಳು ಒಟ್ಟಿನ ನಮ್ಗೆ ಬಿಟ್ಟೋಗ್ಬೇಕು.
ಏನೇ?
ಪರೋಟ, ಚಪಾತಿ, ಚಪಾತಿ.
ಹೋಗಿ ನೀವು ತಟ್ಟೆ ತಗೊಂಡು.
ಪರೋಟ.
ಹೋಗಮ್ಮ, ಪ್ಲೇಟ್ ತಗೊಂಬ.
ಪರೋಟ, ಬಡಪ, ಪರೋಟ, ಚಪಾತಿ.
ನೋಡು, ಎರಡೇ ಎರಡಕ್ಕೆ ಅಷ್ಟಕ್ಕೊಂದು ತೊಳೆ ಆಗಿದ್ದಾವೆ. ಅದು ಫುಲ್ಲು ಆ ಮೂಡೆ ಕಾಲು ಭಾಗದಷ್ಟೇ ಕೊಯ್ದಿರೋದು.
ಅದು ಬೀಜ ತೆಗ್ದಿರೋದಕ್ಕೆ ಅಷ್ಟು ಕಮ್ಮಿ ಕಾಣ್ತವೆ.
ಹ್ಞೂ, ಬೀಜ ಇದ್ದಿದ್ರೆ ಇನ್ನೂ ದಪ್ಪ ದಪ್ಪ ಥರ ಕಾಣಿಸ್ತವೆ. ತೋಳೆ ಮಾತ್ರ ಸಖತ್ತಾಗಿದ್ದಾವೆ. ಶಾಲೆನೇ ಇಲ್ಲಲ್ಲ?
ಹ್ಞೂ.
ನೋಡಿಲ್ಲ, ಈ ಥರ ಶಾಲೆನೇ ಇಲ್ಲ. ಇಲ್ಲೆಲ್ಲೋ ಎಲ್ಲೋ ಒಂದೊಂದು ಇದಾವೆ ಅಷ್ಟೇ. ಈ ಥರ ಮೂಡೆಗಳು ತಾವೆ. ಅದು ನನಗೆ ಎತ್ತಿಕ್ಬಿಡು. ನಾನು ಎಲ್ಲಿ ಕೊಳ್ತೋಗ್ಬಿಟ್ಟೈತೋ ಅಂದ್ಕೊಂಡೆ, ಅದು ಬಂದರೆ ಸ್ಮೆಲ್ಲಿಗೇನೆ. ನಿನ್ನೆಯಿಂದ ಘಮ ಘಮ.
ನಾನು ಹಂಗೆ ಫುಲ್ ಕೊಳ್ತೋಗೈತೆ ಅಂತ.